ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಪಠ್ಯ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಮೂರನೇ ಪದ್ಯಪಾಠವಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಬನ್ನಿ ವಿಡಿಯೋಗೆ ಹೋಗೋಣ. ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು ದಯವಿಟ್ಟು ನಮ್ಮ ಚಾನಲನ್ನು ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕನ್ನು ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಬಹುವಾಕ್ಯ ಪ್ರಶ್ನೆಗಳು. ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಇದು. ಮುರಾರಿ, ಮಾದ್ರಮಾಗಧ ಯಾದವರು, ಕಯ್ಯಾನು, ಮೇದಿನೀಪತಿ. ಸರಿಯಾದ ಉತ್ತರ ಮಾದ್ರಮಾಗಧ ಯಾದವರು. ಮೂರು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಎಲ್ಲ ಪದಗಳ ಅರ್ಥ ಪ್ರಧಾನವಾಗುವ ಸಮಾಸ ಮಾ ಇದು ದ್ವಂದ್ವ ಸಮಾಸ. ನೆಕ್ಸ್ಟ್, ಹೊಗೆದೋರು ಪದದಲ್ಲಿರುವ ಸಮಾಸ. ಅಂಶಿ ಸಮಾಸ, ತತ್ಪುರುಷ ಸಮಾಸ, ಕ್ರಿಯಾ ಸಮಾಸ, ಬಹುವ್ರೀಹಿ ಸಮಾಸ. ಸರಿಯಾದ ಉತ್ತರ ಕ್ರಿಯಾ ಸಮಾಸ. ತೋರು ಅನ್ನು ಎಂಬ ಕ್ರಿಯಾಪದ ಬಂದಿದೆ, ಹಾಗಾಗಿ ಇದು ಕ್ರಿಯಾ ಸಮಾಸ. ದಿನಪಸುತ ಈ ಸಮಾಸಕ್ಕೆ ಉದಾಹರಣೆ. ತತ್ಪುರುಷ, ಕರ್ಮಧಾರಯ, ಬಹುವ್ರೀಹಿ, ಗಮಕ ಸಮಾಸ. ಸರಿಯಾದ ಉತ್ತರ ಬಹುವ್ರೀಹಿ ಸಮಾಸ. ಅನ್ಯ ಪದದ ಅರ್ಥ ಪ್ರಧಾನವಾಗುವ ಸಮಾಸವನ್ನು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ದಿನಪ ಅಂದರೆ ಸೂರ್ಯ, ಸುತ ಅಂದರೆ ಮಗ. ಸೂರ್ಯನ ಮಗ ಯಾರೋ ಅವನೇ ಕರ್ಣ ಎಂಬುದನ್ನು ಇದು ಸೂಚಿಸ್ತದೆ. ಹಾಗಾಗಿ ಬಹುವ್ರೀಹಿ ಸಮಾಸ ಸರಿಯಾದ ಉತ್ತರ. ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಇದು. ಸೊಲ್ಗೇಳಿ, ಬಿಲ್ಗೊಂಡು, ಪೂದೋಟ, ಬಿಲ್ದಿರುವ ನೇರಿಸಿ. ಸರಿಯಾದ ಉತ್ತರ ಪೂದೋಟ. ಹೂ ಪ್ಲಸ್ ತೋಟ, ಹೂವಿನ ತೋಟ. ಇದು ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥ ಪ್ರಧಾನವಾಗುವ ಸಮಾಸವನ್ನು ತತ್ಪುರುಷ ಸಮಾಸ ಅಂತ ಕರಿತೀವಿ. ಇಮ್ಮಾವು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ, ಕರ್ಮಧಾರಯ, ಗಮಕ, ಅಂಶಿ. ಸರಿಯಾದ ಉತ್ತರ ಕರ್ಮಧಾರಯ. ಅಂದರೆ ಇಲ್ಲಿ ವಸ್ತುವಿನ ಗುಣಲಕ್ಷಣವನ್ನು ಹೇಳುವಂಥದ್ದು, ಅದನ್ನು ನಾವು ಕರ್ಮಧಾರಯ ಸಮಾಸ ಅಂತ ಹೇಳಿ ಕರಿತೀವಿ. ಮೂಗಾವುದ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕರ್ಮಧಾರಯ, ದ್ವಿಗು, ಕ್ರಿಯಾ, ಬಹುವ್ರೀಹಿ. ಸರಿಯಾದ ಉತ್ತರ ದ್ವಿಗು ಸಮಾಸ. ಅಂದರೆ ಇಲ್ಲಿ ಮೂರು ಪ್ಲಸ್ ಗಾವುದ ಮೂಗಾವುದ, ಅಂಕಿ ಸಂಖ್ಯೆ ಮತ್ತು ನಾಮಪದ ಸೇರಿ ಆಗುವ ಸಮಾಸವನ್ನು ದ್ವಿಗು ಸಮಾಸ ಅಂತ ಹೇಳಿ ಕರಿತೀವಿ. ಪ್ರಶ್ನೆ ಸಂಖ್ಯೆ ಹದಿನೈದು, ಕುಡಿಹುಬ್ಬು ಈ ಪದದಲ್ಲಿರುವ ಸಮಾಸ. ತತ್ಪುರುಷ, ಕರ್ಮಧಾರಯ, ಕ್ರಿಯಾ, ಅಂಶಿ. ಸರಿಯಾದ ಉತ್ತರ ಅಂಶಿ ಸಮಾಸ. ಅಂಶಾಂಶಿ ಭಾವ ಸಂಬಂಧದ ಕುಡಿ ಆಗುವ ಸಮಾಸ. ಹುಬ್ಬಿನ ಪ್ಲಸ್ ಕುಡಿ ಎಂಬುದು ಹು ಕುಡಿ ಹುಬ್ಬು ಆಗತ್ತೆ.
ಸಪ್ತಸ್ವರಗಳು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ದ್ವಿಗು, ಕ್ರಿಯಾ, ದ್ವಂದ್ವ, ಕರ್ಮಧಾರಯ. ಸಪ್ತ ಅನ್ನೋದು ಸಂಖ್ಯೆಯನ್ನು ಸೂಚಿಸ್ತಾ ಇದೆ, ಹಾಗಾಗಿ ಇದು ದ್ವಿಗು ಸಮಾಸ. ಅಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ, ಕ್ರಿಯಾ, ದ್ವಿಗು, ಅಂಶಿ. ಸರಿಯಾದ ಉತ್ತರ ಅಂಶಿ. ಕೈಯ ಪ್ಲಸ್ ಅಡಿ ಅಂಗೈ. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆ ಇದೆ. ಕರ್ಮಧಾರಯ, ದ್ವಿಗು, ತತ್ಪುರುಷ, ಗಮಕ ಸಮಾಸ. ಸರಿಯಾದ ಉತ್ತರ ತತ್ಪುರುಷ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ನೆಕ್ಸ್ಟ್, ಮೋಸ ಮಾಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ, ಕ್ರಿಯಾ, ದ್ವಿಗು ಮತ್ತು ಅಂಶ. ಸರಿಯಾದ ಉತ್ತರ ಮಾಡು ಎನ್ನುವುದು ನೇರವಾಗಿ ಧಾತು ಬಂದಿದೆ, ಹಾಗಾಗಿ ಇದು ಕ್ರಿಯಾ ಸಮಾಸ. ಕಳ್ಗುಡಿದ ಪದವು ಈ ಸಮಾಸಕ್ಕೆ ಸೇರಿದೆ. ಕ್ರಿಯಾ, ಅಂಶಿ, ಕರ್ಮಧಾರಯ, ದ್ವಿಗು. ಸರಿಯಾದ ಉತ್ತರ ಕ್ರಿಯಾ, ಯಾಕೆಂದರೆ ಇಲ್ಲಿ ಕುಡಿದ ಎಂಬ ಕ್ರಿಯಾಪದ ಇದೆ, ಹಾಗಾಗಿ. ಮುಕ್ಕಣ್ಣು ಪದದಲ್ಲಿರುವ ಸಮಾಸ ಅಂಶಿ, ದ್ವಂದ್ವ, ಕ್ರಿಯಾ, ದ್ವಿಗು. ಇಲ್ಲಿ ಸರಿಯಾದ ಉತ್ತರ ದ್ವಿಗು. ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಇದು. ಇಮ್ಮಾವು, ಕಡೆಗಣ್ಣು, ಕಣ್ದೆರೆ, ತಲೆನೋವು. ಸರಿಯಾದ ಉತ್ತರ ಕಣ್ ಪ್ಲಸ್ ತೆರೆ, ಕಣ್ಣನ್ನು ತೆರೆ. ತೆರೆ ಎಂಬುದು ಕ್ರಿಯಾ ಆಗಿದೆ, ಧಾತು ಆಗಿದೆ, ಹಾಗಾಗಿ ಇದು ಕ್ರಿಯಾ ಸಮಾಸ. ತಲೆನೋವು ಪದದಲ್ಲಿ ಈ ಸಮಾಸ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ, ಕ್ರಿಯಾ, ಅಂಶಿ, ದ್ವಿಗು. ಸರಿಯಾದ ಉತ್ತರ ತತ್ಪುರುಷ. ತಲೆಯಲ್ಲಿ ಪ್ಲಸ್ ನೋವು ತಲೆನೋವು, ಎರಡು ನಾಮಪದಗಳು. ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆ. ಅಂಶಿ, ಕರ್ಮಧಾರಯ, ಕ್ರಿಯಾ, ಗಮಕ. ಈಗಾಗಲೇ ಈ ಪದ ಬಂದಿತ್ತು ಕಣ್ದೆರೆ ಅನ್ನೋದು, ಇಲ್ಲಿ ನಾವು ಗಮನಿಸ್ಬೋದು, ಇದು ಕಣ್ದೆರೆ, ಹಾಗಾಗಿ ಇಲ್ಲೂ ಕೂಡ ಕ್ರಿಯಾ ಸಮಾಸ. ರಾಜೀವ ಸಖ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ, ಅಂಶಿ, ಬಹುವ್ರೀಹಿ, ಗಮಕ. ಸರಿಯಾದ ಉತ್ತರ ಬಹುವ್ರೀಹಿ. ರಾಜೀವ ಅಂತಂದರೆ ಸೂರ್ಯ, ಸಖ ಸಾರಿ ರಾಜೀವ ಎಂದರೆ ಕಮಲ, ಸಖ ಅಂದರೆ ಸ್ನೇಹಿತ, ಕಮಲದ ಸ್ನೇಹಿತ ಯಾರಪ್ಪ ಅಂದರೆ ಸೂರ್ಯ ಅಂತ ಹೇಳ್ತೀವಿ, ಬಹುವ್ರೀಹಿ ಸಮಾಸ. ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆ ಆಗಿದೆ. ಕಣ್ಣಿನಿಂದ ಪ್ಲಸ್ ಕೆಡು ಕಂಗೆಡು, ಹಾಗಾಗಿ ಕೆಡು ಅನ್ನೋದು ಕ್ರಿಯಾಪದ ಆಗಿದೆ, ಹಾಗಾಗಿ ಇದು ಕ್ರಿಯಾ ಸಮಾಸ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಕಪ್ಪಡಂ ಹುಟ್ಟು ಕ್ರಿಯಾ ಸಮಾಸ. ಸಪ್ತ ವ್ಯಸನಗಳು ಡ್ಯಾಶ್, ಸಪ್ತ ಅನ್ನೋದು ಸಂಖ್ಯೆಯಾಗಿದೆ, ಹಾಗಾಗಿ ಇದು ದ್ವಿಗು ಸಮಾಸ. ಇಮ್ಮಾವು ಕರ್ಮಧಾರೆಯ ಸಮಾಸ. ಹಿಂದಲೇ ಡ್ಯಾಶ್, ಇದು ಅಂಶಿ ಸಮಾಸ, ತಲೆಯ ಪ್ಲಸ್ ಹಿಂದೆ. ಸೊಲ್ಗೇಳಿ ಕ್ರಿಯಾ ಸಮಾಸ. ಬಿಲ್ಗೊಂಡು ಇದೂ ಕೂಡ ಕ್ರಿಯಾ ಸಮಾಸವೇ.
ಬಿಲ್ಲನ್ನು ಪ್ಲಸ್ ಕೊಂಡು ಬಿಲ್ಗೊಂಡು. ಆಕಲ್ಲು ಗಮಕ ಸಮಾಸ, ಕಣ್ದೆರೆ ಕ್ರಿಯಾ ಸಮಾಸ, ಇದು ಕೂಡ ಕ್ರಿಯಾಪದ ಇದೆ. ನಂತರ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು? ಇಲ್ಲಿ ಶ್ರೀಕೃಷ್ಣನು ಮೈದುನತನದ ಮೈದುನತನದ ಸರಸವನ್ನು ಬೆಸಗಿ ತನ್ನ ತೊಡೆಗೆ ತೊಡೆ ಸೋಕುವ ರೀತಿಯಲ್ಲಿ ಶ್ರೀಕೃಷ್ಣನು ಕರ್ಣನ ರಥದಲ್ಲಿ ಕೂರಿಸಿಕೊಂಡನು. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಯಾರು ಎಂದರೆ ನಕುಲ ಮತ್ತು ಸಹದೇವ. ಕರ್ಣನಿಗೆ ಆಮಿಷವನ್ನು ಒಡ್ಡಿದವರು ಯಾರು? ಉತ್ತರ, ಕರ್ಣನಿಗೆ ಆಮಿಷಗಳನ್ನು ಒಡ್ಡಿದವರು ಶ್ರೀಕೃಷ್ಣ. ಇನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯಲ್ಲಿ ಭಯವನ್ನು ಬಿತ್ತಿದನು? ಕುಂತಿ ಮಾದ್ರಿಯರು ಯಾರ ಯಾರು ಯಾರ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು? ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳಾವುವು? ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು? ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವನ್ನು ತಿಳಿಸಿ. ಮೇದಿನೀಪತಿ ನೀನು ಎಂದು ಕೃಷ್ಣನು ಕರ್ಣನ ಮನದಲ್ಲಿ ಹೇಗೆ ಭಯವನ್ನು ಬಿತ್ತಿದನು? ಇನ್ನು ಕೃತಿಕಾರರ ಪರಿಚಯ ಕುಮಾರವ್ಯಾಸ. ಅದಾದಮೇಲೆ ಮುಖ್ಯ ಪ್ರಶ್ನೆ ಆರರಲ್ಲಿ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ನೋಡಿ, ಇಲ್ಲಿ ಇದಕ್ಕೆ ನಾವು ಲಘು ಗುರುಗಳನ್ನು ಗುರುತಿಸಬೇಕು, ಪ್ರಸ್ತಾರವನ್ನು ಹಾಕಬೇಕು. ಪ್ರಸ್ತಾರ ಅಂದರೆ ಲಘು ಮತ್ತು ಗುರುಗಳನ್ನು ಗುರುತಿಸುವಿಕೆ. ಲಘು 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 ಲಘು, ಇಲ್ಲಿ ದೀರ್ಘಾಕ್ಷರ ಇದೆ, ಹಾಗಾಗಿ ಇದು ಗುರು. ಇದು ಸಂಧ್ಯಾಕ್ಷರ ಇದೆ, ಗುರು. ಲಘು ಇದು ಅನುಸ್ವಾರದಿಂದ ಕೂಡಿರುವಂಥದ್ದು ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರ, ಹಾಗಾಗಿ ಗುರು. ಇದು ಅನುಸ್ವಾರದಿಂದ ಕೂಡಿದ ಗುರು. ಲಘು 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 ಲಘು, ದೀರ್ಘಾಕ್ಷರ ಇದೆ ಗುರು. ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ಲಘು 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 ಲಘು, ಒತ್ತಕ್ಷರ ಇದೆ, ಹಾಗಾಗಿ ಇದು ಗುರು. ಲಘು ಲಘು, ದೀರ್ಘಾಕ್ಷರ ಇದೆ, ಹಾಗಾಗಿ ಇದು ಗುರು. ಲಘು, ಇದು ಕೂಡ ದೀರ್ಘಾಕ್ಷರ ಆಗಿದೆ ಗುರು. ಲಘು ಲಘು, ಇದು ದೀರ್ಘಾಕ್ಷರ ಇದೆ ಲಘು ಗುರು. ಲಘು ಲಘು ಲಘು, ಇಲ್ಲೂ ಕೂಡ ಗುರು, ಲಘು ದೀರ್ಘಾಕ್ಷರ ಇದೆ ಗುರು. ಇದು ಷಟ್ಪದಿ ಆಗಿರೋದ್ರಿಂದ ಇದು ಷಟ್ಪದಿಯ ಮೂರನೇ ಸಾಲಿನ ಕೊನೆಯ ಅಕ್ಷರ ಆಗಿರೋ ಕಾರಣ ಇದು ಗುರು. ಈ ರೀತಿ ನಾವು ಗಣವಿಭಾಗ ಮಾಡಿದ್ದೀವಿ. ಇದು ಷಟ್ಪದಿಗೆ ಸಮ ಷಟ್ಪದಿಯಲ್ಲಿ ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿ ಅಂದರೆ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಗಳಿಗೆ ಗಣವಿಭಾಗ ಮಾಡಬೇಕು. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಕೊನೆಯಲ್ಲಿ ಒಂದು ಗುರು. ಇದು ಯಾವ ಛಂದಸ್ಸು ಅಂತ ನಾವು ಗುರುತಿಸಿದರೆ ಭಾಮಿನಿ ಷಟ್ಪದಿ.
ಈ ರೀತಿ ಬರೆದರೆ ಮೂರು ಅಂಕ ಸಿಗ್ತದೆ. ನಂತರ ನೀಚರಿಗೆ ಮಾಡಿದ ಅಲಂಕಾರವನ್ನು ಹೆಸರಿಸುವಂಥದ್ದು. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಇಲ್ಲಿ ಉಪಮೇಯ ನೀಚರಿಗೆ ಮಾಡಿದ ಉಪಕಾರ. ಉಪಮಾನ ಹಾವು, ವಾಚಕ ಪದ ಅಂತೆ. ಇಲ್ಲಿ ಸಮಾನ ಧರ್ಮ ಹಾಲೆರೆಯುವುದು. ಇದು ಅಂತೆ ಬಂದಿರುವ ಕಾರಣ ಇದು ಉಪಮಾಲಂಕಾರ. ಉಪಮಾಲಂಕಾರ. ಮಾರಿಗೌತಣವಾಯಿತು ನಾಳಿನ ಭಾರತವು. ಇಲ್ಲಿ ಉಪಮೇಯ ಭಾರತ ಯುದ್ಧ, ನಾಳಿನ ಭಾರತ ಯುದ್ಧ. ಉಪಮಾನ ದೇವಿಗೆ ಔತಣಕೂಟ. ಎರಡು ಒಂದೇ ಎಂದು ಹೇಳಲಾಗಿದೆ, ಆದ್ದರಿಂದ ಇದು ರೂಪಕಲಂಕಾರ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಬಾಯ್ದಂಬುಲಕ್ಕೆ ಕೈಯಾನುವರೆ, ಜಿಯಾ ಹಸಾದವೆಂಬುದು ಕಷ್ಟ, ನಿನ್ನ ಅಪದೆಸೆಯ ಬಯಸುವನಲ್ಲ, ಮಾರಿಗೌತಣವಾಯಿತು ನಾಳಿನ ಭಾರತವು, ಹರಿಯ ಹಗೆ ಹೊಗೆದೋರ ದುರ್ಹದೆ ಬರಿದ ಓಹುದೆ, ಮಾದ್ರಿಯಲೊಂದು ಮಂತ್ರದೊಳಿಬ್ಬರು ದಿಸಿದರು, ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖಣಾನೆ. ಇದಕ್ಕೆ ಆಯ್ಕೆ ಬರೆಯುವಂಥದ್ದು. ಈ ವಾಕ್ಯವನ್ನು ಕುಮಾರವ್ಯಾಸರವರು ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕೃತಿಯಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಎಂಬುದಾಗಿ ಬರೆಯಬೇಕು. ಒಟ್ಟಾರೆಯಾಗಿ ಸಾ ಸ್ವಾರಸ್ಯವನ್ನು ಒಂದೇ ಸಾಲಲ್ಲಿ ನಾವು ಬರೆಯುವುದಾದರೆ ಎಲ್ಲ ಪ್ರಶ್ನೆಗಳನ್ನು ನೋಡಿಕೊಂಡು ಯಾವುದು ಮುಖ್ಯವಾಗಿ ಬರ್ತದೆ ಅಂದರೆ, ಕರ್ಣನನ್ನು ಸೆಳೆಯುವಂತಹ ಕೃಷ್ಣನ ಉಪಾಯ ಮತ್ತು ಕರ್ಣನ ಸ್ವಾಮಿ ನಿಷ್ಠೆ ಈ ಸಾಲುಗಳಲ್ಲಿ ವ್ಯಕ್ತವಾಗಿದೆ ಎಂಬುದನ್ನು ನಾವು ಬರೀಬೋದಾಗುತ್ತೆ. ಇನ್ನು ಕಂಠಪಾಠಕ್ಕೆ ಸಂಬಂಧಪಟ್ಟಿರುವಂಥ ಎರಡು ಪ್ಯಾರಗಳನ್ನು ನಾವು ಇಲ್ಲಿ ನೋಡ್ಬೋದು. ಕೊರಳ ಸೆರೆ ಹಿಗ್ಗಿದವು ದೃಗುಜಲ, ಉರವಣಿಸಿ ಕಡು ನೊಂದನಾಕಟ, ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ, ಹರಿಯ ಹಗೆ ಹೊಗೆದೋರ ದುರ್ಹದೆ ಬರಿದೆ ಓಹುದೆ ತನ್ನ ವಂಶವ ನರುಹಿಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಅಥವಾ ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ, ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖಣಾನೆ. ಇನ್ನು ಸಾರಾಂಶ ಬರೆಯುವುದಕ್ಕೆ ಇದರಲ್ಲಿ ಕೂಡ ಬಹಳ ಮುಖ್ಯವಾಗಿ ಎಲ್ಲ ಪದ್ಯಗಳನ್ನು ಕೇಳುವಂಥ ಸಾಧ್ಯತೆ ಇದೆ.
ಎಂಟತ್ತು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕರ್ಣನಿಗೆ ಶ್ರೀಕೃಷ್ಣನ ಒಡ್ಡಿದ ಆಮಿಷಗಳೇನು? ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ. ಇದಿಷ್ಟು ಕೌರವೇಂದ್ರನ ಕೊಂದೆ ನೀನು ಪದ್ಯಕ್ಕೆ ಸಂಬಂಧಪಟ್ಟಂತಹ ಪಠ್ಯ ಆಧಾರಿತ ಮೌಲ್ಯಾಂಕನ ಪ್ರಶ್ನೋತ್ತರಗಳು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.